ದಿಂಬು ಯೂಸ್ ಮಾಡಿರ್ಬೋದು ಅಥವಾ ಬರೀ ಕೈಯಿಂದ ಉಪಯೋಗಿಸ್ದಂಗಿಲ್ಲ, ಮಾಡ್ದಂಗಿಲ್ಲ. ಸಮ್ ಮೆಟೀರಿಯಲ್ಸ್ ಹ್ಯಾಸ್ ಯೂಸ್ಡ್. ಅದರಿಂದ ಕುತ್ತಿಗೆಯನ್ನು ಅವರು ಹಿಚ್ಕಿದ್ದಾರೆ. ಹಿಚ್ಕಿಬಿಟ್ಟು ಸ್ಟ್ರಾಂಗುಲೇಷನ್ ಆಗಿ ಮಗು ಸತ್ತಿದೆ.
ಸರ್, ಟೈಮ್ ಏನಾದರೂ ಗೊತ್ತಾಗತ್ತಾ?
ಟೈಮು ಅವ್ರದ್ದು ರೈಗರ್ ಮಾರ್ಟಿಸ್ ರಿಸಾಲ್ವ್ ಆಗೋಗಿದೆ. ಯೂಶುವಲಿ ರೈಗರ್ ಮಾರ್ಟಿಸ್ ನಮ್ಮ ಇಂಡಿಯಾದಲ್ಲಿ ತರ್ಟಿ ಸಿಕ್ಸ್ ಅವರ್ಸ್ವರೆಗೂ ಇರ್ತದೆ. So after thirty six hours ಆದಮೇಲೆ ರೈಗರ್ ಮಾರ್ಟಿಸ್ ರಿಸಾಲ್ವ್ ಆಗ್ತದೆ. ಈ ಮಗುವಿನಲ್ಲಿ ಯಾವುದೇ ಭಾಗದಲ್ಲಿ ರೈಗರ್ ಮಾರ್ಟಿಸ್ ಇಲ್ಲ ಅಂದರೆ more than thirty six hours ಆಗಿದೆ.
Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಸುಚನಾ ಸೇಠ್ ಪ್ರಕರಣ ಇಡೀ ದೇಶದಲ್ಲೇ ಚರ್ಚೆ ಆಗ್ತಾ ಇದೆ, ಜೊತೆಗೆ ದಿಗ್ಭ್ರಮೆಯನ್ನು ಕೂಡ ಮೂಡಿಸಿದೆ. ಯಾಕೆ ಅಂತ ಹೇಳಿದ್ರೆ, ತಾನು ಹೆತ್ತು ಹೊತ್ತು ಸಾಕಿದಂತಹ, ಪ್ರೀತಿಯಿಂದ ಲಾಲನೆ ಪಾಲನೆ ಮಾಡಿದಂತಹ ಸ್ವಂತ ಕರುಳ ಬಳ್ಳಿಯ ಉಸಿರನ್ನು ನಿಲ್ಲಿಸೋದಕ್ಕೆ ಒಬ್ಬಳು ತಾಯಿಯಿಂದ ಹೇಗೆ ಸಾಧ್ಯ? ಕಾರಣ ಸಾವಿರ ಇರ್ಬೋದು, ನೂರಾರು ಒತ್ತಡಗಳಿರ್ಬೋದು, ಏನ್ ಬೇಕಾದ್ರೂ ಇರ್ಬೋದು. ಮಗುವಿಗೋಸ್ಕರ, ತನ್ನ ಕಂದನಿಗೋಸ್ಕರ ಸರ್ವಸ್ವವನ್ನು ತ್ಯಾಗ ಮಾಡುವ ತಾಯಿ ತನ್ನ ಮಗುವಿನ ಉಸಿರನ್ನೇ ನಿಲ್ಲಿಸ್ತಾಳ ಅನ್ನುವಂಥದ್ದು ಒಂದು ಪ್ರಶ್ನೆ. ಜೊತೆಗೆ ಸುಚನಾ ಅಂತಹ ಹೈ ಎಜುಕೇಟೆಡ್ ಪರ್ಸನ್ ಈ ರೀತಿ ಮಾಡಿದ್ರೆ, ಸಾಮಾನ್ಯ ಹೆಂಗಸು ಒಂದು ಹಳ್ಳಿಯ ಜೀವನ ಮಾಡ್ತಾ ತನ್ನ ಗಂಡನನ್ನ ಸಹಿಸಿಕೊಂಡು ನೂರಾರು ಒತ್ತಡಗಳನ್ನ ಅನುಭವಿಸ್ತಾ ಇಡೀ ಕುಟುಂಬವನ್ನು ಸಲಹುವ ತಾಯಿಯ ಪರಿಸ್ಥಿತಿ ಹೇಗಿರ್ಬಹುದಲ್ವಾ? ಸ್ನೇಹಿತರೆ, ಈಗಾಗಲೇ ಸುಚನಾ ಸೇಠ್ ಅವರ ಬಗ್ಗೆ ನಿಮ್ಗೆ ಗೊತ್ತೇ ಇದೆ. ಅವರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಂಪನಿಯ ಸಿಇಒ ಕೂಡ ಆಗಿದ್ರು. ಆಕೆ ಎಷ್ಟರ ಮಟ್ಟಿಗೆ ಬುದ್ಧಿವಂತೆ ಅಂತ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ತೊಂದರ ಎ I ethics ನ ಟಾಪ್ ಹಂಡ್ರೆಡ್ ಬ್ರಿಲಿಯಂಟ್ ವುಮೆನ್ಸ್ ನಲ್ಲಿ ಒಬ್ಬರಾಗಿದ್ರು. ಅಂದ್ರೆ ಅಷ್ಟರ ಮಟ್ಟಿಗೆ ಆಕೆ ಆರ್ಟಿಲಿಜೆನ್ಸ್ ಇಂಟರ್ಫಿ ಇಂಟೆಲಿಜೆನ್ಸ್ ನಲ್ಲಿ, ಆ ಟೆಕ್ನಾಲಜಿನಲ್ಲಿ ಪರಿಣಿತಿಯನ್ನು ಸಾಧಿಸಿದ್ರು. ಕೊನೆಗೆ ಬೆಂಗಳೂರಿನಲ್ಲೇ ತಾನೇ ಒಂದು ಸ್ಟಾರ್ಟ್ಅಪ್ ಕಂಪನಿಯನ್ನ ಮಾಡಿ ಎಲ್ಲರಿಗೂ ಕೂಡ ಉತ್ತರವನ್ನು ಕೊಟ್ಟು ಶಬಾಸ್ಗಿರಿ ಅನ್ಸ್ಕೊಂಡಂತ ಸುಚನಾ ತನ್ನ ಮಗನ ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ ಸೋತಿದ್ದಾಳೆ. ಆದ್ರೆ ಇಲ್ಲಿ ಬರೀ ಸೋಲನ್ನ ಒಪ್ಕೊಂಡು ಆಕೆ ಮಗನಿಗೋಸ್ಕರ ಬದುಕಬಹುದಿತ್ತು. ಆದ್ರೆ ಗಂಡನ ಮೇಲಿನ ಹಠಕ್ಕೆ, ತನ್ನ ಮಾನಸಿಕ ಹಿಂಸೆಗೆ, ತನ್ನೊಳಗಿನ ಈಗೋಗೆ ತನ್ನ ಮಗನನ್ನ ಬಲಿ ಕೊಟ್ಟಿದ್ದಾಳೆ. ಇನ್ನು ಈಕೆ ಸಿಕ್ಕಾಕೊಂಡಿರೋ ವಿಚಾರ ನಾನು ನಿನ್ನೆ ಎಪಿಸೋಡ್ ನಲ್ಲೂ ಕೂಡ ಎಕ್ಸ್ಪ್ಲೈನ್ ಮಾಡಿದ್ದೆ. ಚಿತ್ರದುರ್ಗಕ್ಕೆ ಹೋಗುವ ಸಂದರ್ಭದಲ್ಲಿ, ಗೋವಾದಿಂದ ಚಿತ್ರದುರ್ಗಕ್ಕೆ ಹೋಗುವ ಸಂದರ್ಭದಲ್ಲಿ ಆ ಹೋಟೆಲ್ನ ರೂಮ್ ಸುಬ್ಬ ಸಿಬ್ಬಂದಿಯ ಸಮಯ ಪ್ರಜ್ಞೆಯಿಂದ ಸಿಕ್ಕಾಕೊಂಡಿದ್ಲು. ಟ್ಯಾಕ್ಸಿ ಡ್ರೈವರ್ ಕೂಡ ಸಾಹಸ ಮಾಡಿದ. ಆದ್ರೆ ಈ ಪ್ರಕರಣ ನಿಜವಾಗ್ಲೂ ಹೋಟೆಲ್ ಸಿಬ್ಬಂದಿಗೆ ಹೇಗೆ ಡೌಟ್ ಬಂತು ಅಂತ ಹೇಳಿ ಒಂದೊಂದು ಇನ್ವೆಸ್ಟಿಗೇಷನ್ ನ ಹಂತಗಳು ಈಗ ಪ್ರ ಬಯಲು ಮಾಡ್ತಾ ಇರುವಂತದ್ದು. ಮೊದಲನೇದಾಗಿ ಈಕೆ ಆ ರೂಮ್ ಸಿಬ್ಬಂದಿಗೆ ಫೋನ್ ಮಾಡಿ ಹೇಳ್ತಾಳೆ, ನಾನು ರೂಮ್ ಅನ್ನ ಚೆಕ್ಔಟ್ ಮಾಡ್ತಾ ಇದ್ದೀನಿ, ಬೆಂಗಳೂರಿಗೆ ಹೋಗಬೇಕು, ಈ ಸಂದರ್ಭದಲ್ಲಿ ನನಗೆ ಒಂದು ಟ್ಯಾಕ್ಸಿ ಬುಕ್ ಮಾಡಿ ಅಂತೇಳಿ, ಗೋವಾ ಟು ಬ್ಯಾಂಗ್ಳೂರ್ ಒಂದು ಟ್ಯಾಕ್ಸಿಯನ್ನ ಬುಕ್ ಮಾಡಿ ಅಂತ ಹೇಳಿ. ಅದಕ್ಕೆ ಅನು ಅನುಮಾನ ಬರುತ್ತೆ ಸಿಬ್ಬಂದಿಯವರಿಗೆ, ಯಾಕೆಂದ್ರೆ ಆಕೆ ಇದ್ದದ್ದು ಗೋವಾದ ಈ ಸರ್ವಿಸ್ ಅಪಾರ್ಟ್ಮೆಂಟ್ ನಲ್ಲಿ. ಆ ಸರ್ವಿಸ್ ಅಪಾರ್ಟ್ಮೆಂಟ್ ಸಿಬ್ಬಂದಿ ಕೇಳ್ತಾರೆ, ಫ್ಲೈಟ್ ಅಲ್ಲಿ ಹೋಗ್ಬೋದಲ್ವಾ, ನಿಮ್ಗೆ ಸ್ವಲ್ಪ ಕಾಸ್ಟ್ ಟೈಮ್ ಎಲ್ಲ ಉಳಿಯುತ್ತಲ್ಲ ಅಂತೇಳಿ. ಬಟ್ ಅದಕ್ಕೆ ನಿರಾಕರಿಸ್ತಾರೆ, ಇಲ್ಲ ನನಗೆ ಟ್ಯಾಕ್ಸಿನಲ್ಲೇ ಹೋಗ್ಬೇಕು ಅಂತೇಳಿ. ಆದ್ರೆ ಅದ್ರ ಹಿಂದೆ ಹಿಂದೆ ಇದ್ದಂತ ಉದ್ದೇಶ ಬಹಳ ಸ್ಪಷ್ಟ. ಡೆಡ್ ಬಾಡಿ ಇತ್ತು, ಮಗನ ಡೆಡ್ ಬಾಡಿ ಸೂಟ್ ಕೇಸ್ ನೊಳಗಿತ್ತು. ಏರ್ಪೋರ್ಟ್ ನಲ್ಲಿ ಬಂದಿದ್ರೆ ಖಂಡಿತವಾಗಿ ಸಿಕ್ಕಾಕೊಳ್ತಿದ್ಲು. ಹೀಗಾಗಿ ಟ್ಯಾಕ್ಸಿಯಲ್ಲಿ ಎಸ್ಕೇಪ್ ಆಗ್ಬೇಕು, ಬೆಂಗಳೂರಿಗೆ ಬರ್ಬೇಕು, ಮತ್ತೆ ಅಲ್ಲಿ ಇನ್ನೇನ್ ಡ್ರಾಮಾ ಆಡ್ತಿದ್ದೋ ಗೊತ್ತಿಲ್ಲ. ಆಕೆ ಅಲ್ಲಿಗೆ ಆ ಟ್ಯಾಕ್ಸಿನಲ್ಲಿ ಪ್ರಯಾಣವನ್ನು ಬೆಳೆಸ್ತಾಳೆ. ಆದ್ರೆ ಈ ಸಂದರ್ಭದಲ್ಲಿ ರೂಮ್ಗೆ ಬಂದಂತಹ ಹೋಟೆಲ್ ಸಿಬ್ಬಂದಿಗೆ ಶಾಕ್ ಆಗಿತ್ತು. ಎಲ್ಲಾ ಪ್ರಕರಣಕ್ಕೆ ಒಂದು ತಿರುವು ಕೊಟ್ಟಿದ್ದು ಆ ಟವಲ್ ನಲ್ಲಿದ್ದಂತಹ ರಕ್ತ. ಒಂದು ಟವೆಲ್ ಬಿದ್ದಿತ್ತು, ಆ ಟವೆಲ್ ನಲ್ಲಿ ಸಂಪೂರ್ಣ ರಕ್ತ ಇತ್ತು. ತಕ್ಷಣ ಅವರಿಗೆ ಅನುಮಾನ ಬರುತ್ತೆ. ಸಿಸಿಟಿವಿಯಲ್ಲಿ ನೋಡ್ತಾರೆ. ನೋಡುವಾಗ ಸುಚನಾ ಜೊತೆಗೆ ಮಗ ಇರೋದಿಲ್ಲ. ಈ ಸಂದರ್ಭದಲ್ಲಿ ಅವರಿಗೆ ಕಾಲ್ ಮಾಡಿ ಕೇಳ್ತಾರೆ. ಆಗ ಅವಳು ಮಗ ಇಲ್ಲ, ರಿಲೇಟಿವ್ ಜೊತೆ ಹೋಗಿದ್ದಾರೆ ಅಂತೇಳಿ. ಬಟ್ ಆ ಬ್ಲಡ್ ಬಗ್ಗೆ ಕೇಳಿದಾಗ ನನಗೆ ಋತುಸ್ರಾವ ಆಗಿತ್ತು, ಹೀಗಾಗಿ ಆ ರಕ್ತದ ಕಲೆಗಳು ಅಂದಾಗ ಅವ್ರಿಗೆ ಏನೋ ಮಿಸ್ ಹೊಡಿತಾ ಇದೆ ಅಂತ ಅನ್ಸಿದೆ. ಈ ಸಂದರ್ಭದಲ್ಲಿ ಕಾರ್ ಚಾಲಕನಿಗೆ ಫೋನ್ ಮಾಡಿದ್ದಾರೆ. ನಂತರ ಡ್ರಾ ಅವರನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ಹೇಳಿದ್ದಾರೆ. ಇದೆಲ್ಲ ಮುಂದಿನ ಕತೆ. ಆದ್ರೆ ಆ ರಕ್ತದ ಕಲೆ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಒಂದು ಇಲ್ಲಿ ಈಗಾಗಲೇ ಮಗನ ಬಾಡಿಯನ್ನ ಮರಣೋತ್ತರ ಪರೀಕ್ಷೆ ಮಾಡಲಾಗಿದೆ. ಆ ಹಿರಿಯೂರಿನ ತಾಲೂಕು ವೈದ್ಯಾಧಿಕಾರಿಗಳು ಈಗಾಗಲೇ ಅದನ್ನ ಮರಣೋತ್ತರ ಪರೀಕ್ಷೆನ ಮಾಡಿದ್ದಾರೆ, ರಿಸಲ್ಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅವ್ರು ಹೇಳಿರೋ ಪ್ರಕಾರ ಇಲ್ಲಿ ಯಾವುದೇ ರೀತಿ ಹರಿತವಾದ ಆಯುಧವನ್ನ ಬಳಸಿಲ್ಲ ಅಥವಾ ಕುತ್ತಿಗೆಯನ್ನ ಬಿಗಿಯುವಂತ ಪ್ರಯತ್ನ ಮಾಡಿಲ್ಲ, ಉಸಿರು ಕಟ್ಸಿದ್ದಾರೆ. ಅಂದ್ರೆ ದಿಂಬು ಅಥವಾ ಬೇರೆ ಬಟ್ಟೆಯನ್ನ ಮುಖಕ್ಕೆ ಒತ್ತಿ ಉಸಿರನ್ನ ಕಟ್ಸಿದ್ದಾರೆ. ಅಂದ್ರೆ ಹೆಚ್ಚು ಅಲ್ಲಿ ಸ್ಟ್ರೈನ್ ಆಗಿಲ್ಲ ಸಾಯುವ ಸಂದರ್ಭದಲ್ಲಿ.
ಬ್ಲಡ್ ಅದು that's also sign of congestion. ಅದು ಈ ಕುತ್ತಿಗೆ ಹೆಚ್ಚಿದಾಗ ಬ್ಲಡ್ ಡ್ರೈನ್ ಆಗೋದಿಲ್ವಲ್ಲ, ಹಾಗಾಗಿ ಅದು ನೋಸ್ ಮೂಲಕ ಮ್ಯೂಕೋಸದಿಂದ ಹೊರಗಡೆ ಬರ್ತದೆ. ಅದೇ blood is coming out of the nose.
Okay.
Sir, ಅವ್ರ ತಂದೆದು ಏನಿತ್ತು ಸರ್ ಮಾರ್ಚರಿ ಒಳಗೆ?
ಯಾರ ತಂದೆ?
ಹಾಂ.
ಯಾವುದು ಮುಗೀತು.
ಹಾಗಾದ್ರೆ ರಕ್ತ ಏನು ಅಂತ ಒಂದು ವಿಚಾರಕ್ಕೆ ಬಂದ್ರೆ, ಸುಚನಾ ಕೈಯಲ್ಲಿರುವಂತಹ ಬ್ಯಾಂಡೇಜ್ ಅನ್ನು ಗಮನಿಸಿ ಸುಚನಾ ಅಲ್ಲಿ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ್ಲು. ಮಗನನ್ನ ಕೊಂದ ಬಳಿಕ ಅದೇನ ಅನ್ನಿಸ್ತೋ ಗೊತ್ತಿಲ್ಲ, ತಾನೂ ಕೂಡ ಸಾಯ್ಬೇಕು ಅಂತ ಪ್ರಯತ್ನವನ್ನ ಪಟ್ಲು. ಹೀಗಾಗಿ ಕೈಯನ್ನ ಕೊಯ್ದುಕೊಂಡಿದ್ದಾಳೆ. ಆದ್ರೆ ಕೈಯನ್ನ ಕೊಯ್ದುಕೊಂಡ ನಂತರ ಅವಳಿಗೆ ಮನಸ್ಸು ಬದಲಾಯ್ತು ಏನೋ ಗೊತ್ತಿಲ್ಲ, ಸಾಯುವಂತ ಪ್ರಯತ್ನವನ್ನ ಕೈ ಬಿಟ್ಟು ಅಲ್ಲಿಂದ ಎಸ್ಕೇಪ್ ಆಗೋದಕ್ಕೆ ನೋಡಿದ್ದಾಳೆ. ಇದರೆಲ್ಲ ಹಿಂದೆ ಇರುವಂತದ್ದು ಬಹಳ ಕ್ಷುಲ್ಲಕ ಕಾರಣ. ಇಷ್ಟೊಂದು ದೊಡ್ಡ ವಿದ್ಯಾವಂತೆಯಾಗಿ, ದೊಡ್ಡ ಕಂಪನಿಯ ಓನರ್ ಆಗಿ, ಸಿಇಒ ಆಗಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಕಂಡುಹಿಡಿಯುವಂತ ಸಾ ಟೆಕ್ನಾಲಜಿಯ ಒಡತಿಯಾಗಿ ತನ್ನ ಮನಸ್ಸಿನಲ್ಲಿರುವಂತಹ ಮನಸ್ಸಿನ ಮಾತನ್ನ ಕೇಳೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಕೇವಲ ಓಕೆ, ಗಂಡನ ಜೊತೆಗೆ ವಿಚ್ಛೇದನ ಪಡಿಬೇಕು ಅಂದ್ರೆ ಪಡಿಬಹುದು, ಬದುಕೋದಕ್ಕೆ ಜೊತೆಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಅದಕ್ಕೆ ಕಾನೂನಿನ ಮಾರ್ಗಗಳು ಕೂಡ ಇದೆ. ಗಂಡ ಕೂಡ ಒಪ್ಪಿದ್ರು. ವೆಂಕಟರಮಣ್ ಕೇರಳ ಮೂಲದ ಟೆಕ್ಕಿ, ಅವರು ಕೂಡ ಇಂಡೋನೇಷ್ಯಾ ಜಕಾರ್ತದಲ್ಲೆಲ್ಲ ಸಾಕಷ್ಟು ಹೆಸರು ಮಾಡಿರುವಂತವರು. ಓಕೆ, ಒಟ್ಟಿಗೆ ಬದುಕೋಕೆ ಇಷ್ಟ ಇಲ್ಲ ಅಂದ್ರೆ ದೂರ ಆಗ್ತೀರಿ. ಆದ್ರೆ ಕೋರ್ಟ್ ಒಂದು ಆದೇಶ ಮಾಡಿತ್ತು, ಮಗನನ್ನ ಅಪ್ಪನಿಗೆ ಪ್ರತಿ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಭೇಟಿ ಮಾಡಿಸ್ಬೇಕು ಅಂತ. ಇದು ಸುಚನಾ ಸೇಠ್ಗೆ ಇಂಟ್ರೆಸ್ಟ್ ಇರ್ಲಿಲ್ಲ. ಎಲ್ಲಿ ಮಗ ಅಪ್ಪನ ಜೊತೆಗೆ ಅಟ್ಯಾಚ್ ಆಗ್ತಾರೋ ಅನ್ನೋ ಒಂದು ಭಯ, ಎಲ್ಲಿ ಕೈ ಬಿಟ್ಟು ಹೋಗ್ತಾರೋ ಅನ್ನೋ ಆತಂಕ, ಸ್ವಲ್ಪ ಮಾನಸಿಕ ಸ್ಥಿಮಿತತೆ ಕಳ್ಕೊಂಡಂತ ಪರಿಸ್ಥಿತಿ, ಒತ್ತಡ. ಆದ್ರೆ ಬಹುಶಃ ಅಪ್ಪನನ್ನ ನೋಡೋದಕ್ಕೆ ಇಷ್ಟೊಂದು ಈಗೋ ಬರ್ಬೇಕು ಅಂದ್ರೆ ಅದರಿಂದಿರುವ ಕಾರಣ ಏನು ಅನ್ನೋದು ಗೊತ್ತಿಲ್ಲ. ಆದ್ರೆ ಮಗ ಇಲ್ಲಿ ಈಗ ಇನ್ನಿಲ್ಲ, ಅಪ್ಪನಿಗೂ ಇಲ್ಲ, ತಾಯಿಗೂ ಇಲ್ಲ, ಅವಳಿಗೆ ತಾನು ಅಂದ್ಕೊಂಡ ಬದುಕು ಇಲ್ಲ.
ಆ, ಸ್ನೇಹಿತರೆ, ಒಟ್ಟಾರೆ ನಾವು ನೋಡೋದಾದ್ರೆ ಯಾವುದೋ ಒಂದು ಕ್ಷಣದ ಒತ್ತಡಕ್ಕೆ, ಕೋಪಕ್ಕೆ, ಆವೇಶಕ್ಕೆ ನಾವು ಯೋಚನೆ ಮಾಡಿದ್ರೆ ಖಂಡಿತವಾಗಿ ಇಂಥ ಫಲಿತಾಂಶಗಳೇ ಸಿಗುತ್ತೆ. ಅದೆಂತಹ ವಿದ್ಯಾವಂತೆ, ಹಣವಂತೆ ಆಗಿದ್ರೂ ಕೂಡ, ಬುದ್ಧಿವಂತೆ ಆಗಿದ್ರು ಕೂಡ ಆ ಕ್ಷಣಕ್ಕೆ ನಾವು ಬಹುಶಃ ಯೋಚನೆ ಮಾಡದೆ ಹೊರತು ನಮ್ಮ ಈ ರೀತಿಯ ಬದುಕನ್ನ, ಸ್ಥಿಮಿತತೆಯನ್ನ ಕಳ್ಕೊಳ್ಬೇಕಾಗತ್ತೆ. ಹಾಗೆ ಪ್ರಕರಣದ ಬಗ್ಗೆ ಪೋಸ್ಟ್ ಮಾರ್ಟಮ್ ಮಾಡಿದಂತ ಡಾಕ್ಟರ್ ಏನ್ ಹೇಳಿದ್ದಾರೆ ಎಲ್ಲವನ್ನು ಕೂಡ ಡೀಟೇಲ್ ಆಗಿ ಸ್ಟೋರಿಯಲ್ಲಿ ನೋಡಿದ್ದೀರಿ. ಧನ್ಯವಾದಗಳು.